ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕಿನಲ್ಲಿ ಇತ್ತೀಚೆಗೆ ಧಾರ್ಮಿಕ ದತ್ತಿ ಇಲಾಖೆಗೆ ಸೇರಿರುವ ಶ್ರೀ ಗುರು ಕೊಟ್ಟೂರೇಶ್ವರ ದೇವಸ್ಥಾನದಲ್ಲಿ ಇಪ್ಪತ್ತ ಐದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ ಮೂರು ನಡೆಯಲಿರುವ ಕಾರ್ತಿಕೋತ್ಸವದ ಪ್ರಯುಕ್ತ ಪೂರ್ವಭಾವಿ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ದೇವಸ್ಥಾನದ ಇಒ ಆಗಿರುವಂತಹ ಶ್ರೀಯುತ ಕೃಷ್ಣಪ್ಪ ಸ್ವಾಗತವನ್ನ ಕೋರುವುದರ ಮುಖೇನ ಮಾತನಾಡಿ, ಭಕ್ತಾದಿಗಳಿಗೆ ಯಾವುದೇ ರೀತಿಯ ತೊಂದರೆ ಆಗದಂತೆ ದೇವಸ್ಥಾನದ ಸುತ್ತಲೂ ಎಲ್ಲ ವ್ಯವಸ್ಥೆಯನ್ನು ಮಾಡಲಾಗಿದೆ ಎಂದರು. ಉಳಿದಂತೆ ಕೊಟ್ಟೂರಿನ ಮಹಿಳಾ ಪಿಎಸ್ಐ ಅವರು ಆದಂತಹ ಶ್ರೀ ಗೀತಾಂಜಲಿ ಶಿಂದೆ ಅವರು ಮಾತನಾಡಿ, ನಮ್ಮ ಇಲಾಖೆಯಿಂದ ನಾವು ಬರುವ ಭಕ್ತಾದಿಗಳಿಗೆ ಭದ್ರತೆ ಹಾಗೂ ಸುವ್ಯವಸ್ಥೆಯನ್ನು ಒದಗಿಸುವಲ್ಲಿ ಎಲ್ಲಾ ಸಿದ್ಧತೆ ಮಾಡಿಕೊಂಡಿದ್ದೇವೆ. ಯಾವುದೇ ಅಹಿತಕರ ಘಟನೆ ನಡೆಯದಂತೆ ರಕ್ಷಣೆ ಕೊಡ್ತೀವಿ ಎಂದರು. ಇನ್ನು ಉಜ್ಜನಿ ಪೀಠದ ಕಾರ್ಯದರ್ಶಿ ಆದ ಎಂಎಂಜೆ ಹರ್ಷವರ್ಧನ್ ಅವರು ಮಾತನಾಡಿ, ಸುಮಾರು ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ಸೇರಬಹುದು. ಅವರಿಗೆ ಯಾವುದೇ ರೀತಿಯ ತೊಂದರೆಗಳು ಆಗದಂತೆ ಎಲ್ಲಾ ಇಲಾಖೆಯವರು ಮುಂಜಾಗ್ರತೆ ಕ್ರಮ ತೆಗೆದುಕೊಳ್ಳಬೇಕು ಅಂತ ಸಲಹೆ ನೀಡಿದರು. ಮುಖ್ಯಾಧಿಕಾರಿ ನಸರುಲ್ಲಾ ಅವರು ಮಾತನಾಡಿ, ನಮ್ಮ ಕಡೆಯಿಂದ ಭಕ್ತಾದಿಗಳಿಗೆ ಎಷ್ಟು ಸಾಧ್ಯವೋ ಅಷ್ಟು ಸೌಲಭ್ಯವನ್ನು ಕಲ್ಪಿಸಿಕೊಡ್ತೀವಿ ಅಂತ ಭರವಸೆ ನೀಡಿದರು.
ಬಂದಿದ್ದಾರೆ ಚೇತನ್ ಚೇತನ್ ಸರ್ ಬಂದರೆ, ಅಸಿಸ್ಟೆಂಟ್ ಇಂಜಿನಿಯರ್ ಬಂದಿದ್ದಾರೆ, ಅವ್ರಿಗೂ ನಾನು ಸುಸ್ವಾಗತನ ಬಯಸ್ತೀನಿ. ಅದೇ ರೀತಿ ವಿವಿಧ ಇಲಾಖೆಗಳಿಂದ ಎಲ್ಲರೂ ಬಂದಿದ್ದೀರಾ, ಅವ್ರಿಗೂ ಸಹ ಮತ್ತು ಪತ್ರಿಕಾ ಮಾಧ್ಯಮದವರು ಬಂದಿದ್ದಾರೆ. ಆಮೇಲೆ ಮತ್ತೆ ಬೇರೆ ಯಾರ್ದಾದ್ರು ಹೆಸರು ಆಯ್ಗಾರರು ಎಲ್ಲರೂ ಬಂದಿದ್ದಾರೆ, ಅವ್ರಿಗೂ ನಾನು ದೇವರದ ವತಿಯಿಂದ ಸುಸ್ವಾಗತನ ಹೇಳಕ್ ಬಯಸ್ತೀನಿ. ಅದೇ ರೀತಿ ಈಗ ಆ ಪೂರ್ವ ಸಿದ್ಧತೆನ ಏನನ್ನು ಮಾಡ್ಕೋಬೇಕು ಅಂತಂದು ಶಾಂತಿ ಸಭೆಯಲ್ಲಿ ಮೇಡಮ್ ಹೇಳ್ತಾರೆ. ಯಾವುದೇ ಕಾರಣ ಕಾರಣಕ್ಕೂ ಗಲಾಟೆಗಳು ಆಗದಂಗೆ ನಿಮ್ ಸಹಕಾರ ಬೇಕು ಅಂತಂದು ಅವರು ಕೆಲವೊಂದು ಹಿತನುಡಿ ಹೇಳ್ತಾರೆ. ಅವ್ರದ್ದು ನಾ ಕಾನೂನು ಸುವ್ಯವಸ್ಥೆಯಲ್ಲಿ ಯಾವುದೇ ಅಹಿತಕರ ಘಟನೆ ಆಗದಂತೆ ಆ ಜನಸಂದಣಿ ಇದ್ರೂ ಸಹ ಅದನ್ನ ಕಂಟ್ರೋಲ್ ಮಾಡೋ ನಮ್ದು ಸಿಬ್ಬಂದಿ ಇರುತ್ತೆ, ಅವ್ರ ಕಡೆನೂ ಸಿಬ್ಬಂದಿ ಇರ್ತಾರೆ. ಎರಡು ಜೊತೆಗೆ ಸೇರ್ಕೊಂಡು ಮತ್ತೆ ಸಾರ್ವಜನಿಕ ಭಕ್ತರೊಂದಿಗೆ ಇದನ್ನ ಆ ಕಾರ್ತಿಕೋತ್ಸವ ಯಶಸ್ವಿ ಮಾಡಬೇಕಾಗಿ ನಾನು ಎಲ್ಲರಲ್ಲೂ ಪ್ರಾರ್ಥನೆ ಮಾಡ್ಕೊಂಡೆ. ಈಗ ಕಾರ್ತಿಕೋತ್ಸವ ಕಾರ್ತಿಕೋತ್ಸವ ಪೂರ್ವ ಸಿದ್ಧತಾ ಸಭೆ ಬಗ್ಗೆ ಈಗ ಮೇಡಮ್ ಒಂದೆರಡು ಮಾತಾಡ್ತಾರೆ.
ಗಣ್ಯಾಧಿಕಾರಿಗಳೇ ಹಾಗೂ ಗಣ್ಯ ವ್ಯಕ್ತಿಗಳಿಗೆ ಶುಭ ಹೇಳುತ್ತಾ ಏನಂದ್ರೆ, ಕಾರ್ತಿಕೇಯ ಈಗ ಬರ್ತಾ ಇದೆ ಇಪ್ಪತ್ತೈದನೇ ತಾರೀಕು. ನಮ್ಮ ವತಿಯಿಂದ ಎಲ್ಲಾ ಸಿದ್ಧತೆ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಪಾರ್ಕಿಂಗ್ ವ್ಯವಸ್ಥೆ, ಗಾಡಿ ವ್ಯವಸ್ಥೆ ಅದೆಲ್ಲ ನಾವು ಆರಾಮಾಗಿ ನೋಡ್ಕೋತೀವಿ. ಆದ್ರೆ ಗುಡಿ ಕಡೆಯವರು ತಮ್ಮ ಸ್ವಲ್ಪ ಅಲ್ಲಿ ಲೈನ್ ಏನಿರುತ್ತೆ ಲೈನ್ ಏನಿರುತ್ತೆ ಅದು ಸ್ವಲ್ಪ ಮ್ಯಾನೇಜ್ ಮಾಡಿದ್ರೆ ನಮಗ್ ತುಂಬಾ ಹೆಲ್ಪ್ ಆಗುತ್ತೆ ಅಷ್ಟೇ, ಮತ್ತೇನಿಲ್ಲ. ಆಮೇಲೆ ಕೆ ಬಿದವರು, ಫೈರ್ದವ್ರು ಅವರೆಲ್ಲ ತಮ್ಮ ತಮ್ಮ ಕಾರ್ಯ ಮಾಡ್ತಾರೆ, ಮತ್ತೇನಿಲ್ಲ. ಆ ಕಾರ್ಯ ಇದು ಹಬ್ಬ ಶಾಂತಿ ರೀತಿಯಾಗಿ ಮುಕ್ತ ಮುಕ್ತಾಯ ಆಗ್ಬೇಕಂತ ನಾನು ಶುಭ ಹಾರೈಸ್ತಾ ನನ್ನ ಮಾತು ಮುಗಿಸ್ತೀನಿ. Thank you.
ಈ ವೇದಿಕೆಯಲ್ಲಿ ಬರ್ತಕ್ಕಂಥ ಎಲ್ಲ ಗಣ್ಯರೇ, ಈಗ ತಾನೇ ಮೇಡಮ್ ಹೇಳಿದ್ರು, ಇದೇ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು ಕಾರ್ತಿಕಕ್ಕೆ ಕರೆದಿರ್ತಕ್ಕಂಥದ್ದು. ನಿಜವಾಗ್ಲೂ ಅವ್ರ ಕಾಳಜಿಗೆ ಬಹಳ ಸಂತೋಷ ಆಗ್ತದೆ. ಮತ್ತೆ ನೀವು ಕೂಡ ತಮ್ದಾಗ್ಲೇ ಈಗ ಎರಡನೇ ಸಭೆ
ಹಾ, ಹೇಳ್ತಾರೆ ಸರ್.
ಕೆಲಸ ಮಾಡ್ತಕ್ಕಂಥದ್ದು.
ಈ ಕಾರ್ತಿಕದಲ್ಲಿ ಇದುವರೆಗೆ ಯಾವ ಗಲಾಟೆ ಆಗಿರೋದು ನಾನೇನು ಕೇಳಿಲ್ಲ. ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ಸೇರ್ಬೋದು ರಾತ್ರಿ.
ಆಯ್ತು
ನೀ ನೀನು ಹೇಳು.
ಜಾಸ್ತಿ ಆಗತ್ತಣ್ಣ, ಜಾಸ್ತಿ ಆಗತ್ತೆ ಸ್ವಲ್ಪ, ಜಾಸ್ತಿ ಆಗತ್ತೆ.
ಹಾ, ಏ ಜಾಸ್ತಿ ಆಗಲ್ಲ,
ಎಷ್ಟು
ಇಪ್ಪತ್ತು ಸಾವಿರ ಒಂದು ಐದು ಸಾವಿರ.
ಇಪ್ಪತ್ತು ಸಾವಿರ. ಅದಕ್ಕಿಂತ ಮೊದಲು ದರ್ಶನ ತಗೊಂಡು ಅವ್ರಿಗೆ ಮೇಡಮ್ ಅವ್ರಿಗೆ ಯಾರೋ ಲಕ್ಷಗಟ್ಟಲೆ ಜನ ಸೇರ್ತಾರ ಅಂತ ಹೇಳ್ಯಾರ.
ಹಾ, ಹೋಗೋರು ಹೋಗ್ತಾರೆ, ಹೋಗೋರು ಹೋಗ್ಬಿಡ್ತಾರೆ.
ಹಂಗೆ ಸುಳ್ಳು.
ಏ ಇಲ್ಲ ಮೇಡಮ್, ಏನೇ ಲಕ್ಷ
ತೇರ್ನ್ಯಾಗ ಐದಾರು ಲಕ್ಷ ಸೇರ್ತಾರೆ. ಹ್ಞೂ, ತೇರ್ನ್ಯಾಗ ಆದ್ರೆ ಬಹಳ ಜನ ಸೇರ್ತಾರೆ. ಇದಕ್ಕೆ ಅಷ್ಟೇ
ಎಣ್ಣೆ ಹಾಕ್ತಾರೆ, ದೀಪಕ್ಕೆ ಹೋಗೋರು ಹೋಗ್ಬಿಡ್ತಾರೆ. ಏನ್ ಸ್ವಾಮಿ ಮಂಡಕರಿ ಒಂದ್ ಸ್ವಲ್ಪ ಇದು
ದರ್ಶನ ತಗೊಂಡ್ ತಗೊಂಡು ಹೋಗೋರು. ಕಾರ್ತಿಕ ರಾತ್ರಿ ಗುಡಿ ತುಂಬೋದಂದ್ರೆ ಅಷ್ಟೊತ್ತಿಗೆ ಸುಮಾರು ಒಂದೂವರೆ ಎರಡು ಗಂಟೆ ಆಗುತ್ತೆ,
ಎರಡು ಗಂಟೆ
ಎರಡೂವರೆ ಎರಡು ಗಂಟೆ ಎರಡು ಗಂಟೆ
ಎರಡು ಗಂಟೆ ಆಗಾಗ್ಲೇ ಜನ ಅಲ್ಲಿ ಒಂದು ಐದು ಸಾವಿರ ಜನ ಕಮ್ಮಿ.
ಆ ಕಮ್ಮಿ ಪ್ರಮಾಣ ಕಮ್ಮಿ ಪ್ರಮಾಣದ ಇರ್ತಾರ ಸಿಬ್ಬಂದಿಗಳು. ಇವ್ರೇನು ಪೊಲೀಸ್ ಸಿಬ್ಬಂದಿ ಹಾಕಿರ್ತಾರ, ಒಂಟಾಗಿದ್ದ ಮುಗಿಯೋ ತನಕ ಅವರು ಇರಬೇಕು. ಇಲ್ಲೇನು ನಾವು ಉಚ್ಚೈನ ಟರ್ನ್ ಮಾಡ್ತೀವಲ್ಲ, ಜನ ಜಾಸ್ತಿ ಇರೋದ್ರಿಂದ ತೊಂದರೆ ಆಕತೆ.
ಪೊಲೀಸ್ ಸಿಬ್ಬಂದಿ
ಒಂದ್ ಸ್ವಲ್ಪ ಪೊಲೀಸ್ ಸಿಬ್ಬಂದಿಗಳು ಜನನ ಒಂದ್ ಸ್ವಲ್ಪ ಮುಂದೆ ಕಳಿಸ್ಬಿಟ್ರೆ ನಮ್ಗೆ ಟರ್ನ್
ಎಲ್ಲಿ ಇಲ್ಲಿ ಕರ್ನಾಟಕ ಇಲ್ಲಿ
ಟರ್ನ್ ಆ ಕಡೆಗೆ ಹಿಂಗೆ ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಟರ್ನ್ ಆ ಕಡೆ ಎರಡು
ಮಾಡಕ್ ಅನುಕೂಲ ಆಕತಿ.
ಸ್ಟಾಪ್ ಮಾಡಿ ಅದೇ
ಇಲ್ಲ ಮಾಡೋದು ಸಿಂಪಲ್ ಆಗಿರ್ತದೆ. ಆತ ಬಟ್ಟೆ ಮೇಡಮ್
ಎರಡು.
ಸ್ಟಾಪ್ ಮಾಡಿ.
ಪ್ರತಿ ವರ್ಷ ಐದು ವರ್ಷ ಕಾರ್ತಿಕ ವರ್ಷ ಸ್ವಚ್ಛತೆ ನೀರಿಂದ ಎಲ್ಲ ದೀಪ ಪ್ರತಿ ಸರಿ ಅಂತ ಈ ಸರಿ
ಯಾವ್ದು
ಮಾಡಲಿಕ್ಕೆ ಎಲ್ಲ ಸಹಕಾರ ಬೇಕು. ಎಲ್ಲರೂ ಸಹಕಾರ ನಾವು ಸಹಿತ ಎಲ್ಲ ಮಾಡಿ ಎಲ್ಲ
ನಡೆಸೋದ್ರಲ್ಲಿ ಎಷ್ಟು ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ ಸರ್? ಎಷ್ಟು ಗಂಟೆಯಿಂದ ಸ್ಟಾ ಶುರು ಆಗುತ್ತೆ
ಆದ ಏಳು ಗಂಟೆ ಮೇಲೆ ಜನ ಬರ್ತಾರೆ. ಹಂಗಲ್ಲ, ದೇವ್ರು ಹೊರಗೊಂಡದ್ದು ಹತ್ತುವರೆ,
ಆರೂವರೆಗೆ ದೀಪ, ಐದು ಐದು ಮುಕ್ಕಾಲು ಆರು ಗಂಟೆಗೆ ದೀಪ ಹಚ್ತೀವಿ.
ದೇವ್ರ ಹೊರಗೊಂಡದು?
ಮತ್ತೆ ಹತ್ತು ಹತ್ತುವರೆ.
ಹತ್ತುವರೆಗೆ ಏನು ಸರ್?
ಹನ್ನೊಂದು ಗಂಟೆ ಆಗತ್ತೆ.
ನೀನ್ ಹೇಳಲ್ಲ
ಡೈಲಿ ಡೈಲಿ ಸೋಮಂಡದು.
ಕ್ರೌಡ್ಗಳು ನೋಡಿದ್ವಿ ನಾವು ಕೊಟ್ಟೂರಲ್ಲಿ. ಅದರಲ್ಲಿ ಕೆಲವೊಂದು ಇಂಪಾರ್ಟೆಂಟ್ ಕ್ರೌಡ್ಗಳು ಎಲ್ಲೆಲ್ಲಿ ಅಂತ ಪಾಯಿಂಟ್ ಹೇಳ್ತೀರಾ ನಮಗೆ?
ಹೌದಾ?
ಹಾಂ, ಈಗ ಜನ ಕಲಿಯುವಂಥ ಪ್ಲೇಸಸ್ ಭಾಳ ಇದಾವೆ ಸರ್.
ಸ್ಕೂಲಿನ ಕಡೆಯಿಂದ ಜಾಸ್ತಿ ಜನ, ಸ್ಕೂಲಿನ ಕಡೆಯಿಂದ ಜಾಸ್ತಿ ಕ್ರೌಡ್ ಅಂದ್ರೆ ಯಾವ್ದು?
ಹೇಳಿ ಮೇಡಮ್.
ಜಾತ್ರೆ ಸಂಬಂಧಪಟ್ಟಿದ್ ಕೇಳಕತ್ತಿ, ಯಾವ್ದು ಕೇಳಕತ್ತಿ?
ಇದ್ರದ್ದು ಇದ್ರದ್ದು ನಾಳೆ ಕಾರ್ತಿಕೋತ್ಸವಕ್ಕೆ ಸಂಬಂಧ.
ಜಾತ್ರೆಗೆ ಸಂಬಂಧಪಟ್ಟಿದ್ದ ಸ್ಕೂಲಿನ ಕಡೆ ಜಾಸ್ತಿ ಜನ ಬರ್ತಾರ, ಆ ಕಡೆ ಪಾರ್ಕಿಂಗ್ ವ್ಯವಸ್ಥೆ ಎಲ್ಲ ನಾವು ಮಾಡ್ಕೊಂಡಿದ್ವಿ.
ಹಾಂ ಹಾಂ ಬಟ್ ಈ ಕಡೆ ಹಗರಿಬೊಮ್ಮನಹಳ್ಳಿ ಹರಪನಹಳ್ಳಿಯಿಂದ ಬರುವಂಥ
ಆ ಕಡೆನೂ ಮಾಡ್ಕೊಂಡ್ವಿ, ಆ ಕಡೆನೂ ಮಾಡ್ಕೊಂಡ್ವಿ, ಎಲ್ಲಾ ರೋಡಿಗೂ ನಾವು ಮಾಡಿವಿ ಆಯ್ತಾ.
ಹಾಂ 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 ಬಟ್ ಯಾವುದು ಕ್ರೌಡ್ ಆಗಲ್ಲ ಅನ್ಕೊಳ್ತೀನಿ ನಾನು. ಕ್ರೌಡ್ ಆದ್ರೆ
ಕ್ರೌಡ್ ಆಗೋದು ಮತ್ತೆ ಕ್ರೌಡ್ ಆಗೋದು
ಹಬ್ಬ ಆದ್ರೆ ಹಾಗೆ ಆಗ್ತದೆ, ಆಗಲ್ಲ ಅಂದ್ರೆ ನಾವು ಮ್ಯಾನೇಜ್ ಮಾಡ್ಬೇಕು ಅಷ್ಟೇ.
ಅಲ್ಲ ಬ್ರದರ್. ಕ್ರೌಡ್ ಅಂದ್ರೆ ಇದೆ ವೆಹಿಕಲ್ ಆ ಕ್ರೌಡ್ ಹಿಂಗ್ ಹೇಳ್ತೀಯ ಇದು ಮಾಡ್ಯಾರ.
ಲೈಕ್ ಕೊಟ್ಟೂರಲ್ಲಿ ಹಲವಾರು ಘಟನೆಗಳು ನೋಡ್ತಾ ಇದೀವಿ. ಆ, ಕೊಟ್ಟೂರಲ್ಲಿ K S R T estate ಒಂದು ನೋಡಿದ್ವಿ. ಈಗ ಅದೇ ತರ ಆದ್ರೆ ಏನಾದರೂ ಆಗ್ಬೋದಾ? ನೀವು ಪೊಲೀಸ್ ಇಲಾಖೆ ಎಷ್ಟು ಕ್ರಮ ಕೈಗೊಳ್ತಾ ಇದ್ರಲ್ಲಿ?
ಮಾಡಿದ್ವಿ ಎಲ್ಲ ಟ್ರಾಫಿಕ್ ಸಂಬಂಧಪಟ್ಟಿದ್ದು ಎಲ್ಲ ಮಾಡ್ತಾ ಇದ್ವಿ, ಬ್ಯಾರಿಕೇಡ್ ಎಲ್ಲ ತರಿಸ್ತಾ ಇದ್ವಿ ಬೇರೆ ಸ್ಟೇಷನ್ ಕಡೆಯಿಂದ, ಮುಂಜಾಗ್ರತಾ ಕ್ರಮ ಎಲ್ಲ ಮಾಡ್ತೀವಿ.